ಇವತ್ತಿನ ಸಂಚಿಕೆಯಲ್ಲಿ ವೀರ್ಯವರ್ಧಕ ಆಹಾರಗಳ ಕುರಿತು ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ವೀರ್ಯ ಎಂಬ ಪದವನ್ನು ಕೇವಲ ದಾಂಪತ್ಯ ಜೀವನದ ದೃಷ್ಟಿಯಿಂದ ನೋಡಲಾಗುತ್ತದೆ. ಆದರೆ ವಾಸ್ತವದಲ್ಲಿ ವೀರ್ಯ ಎಂಬುದು ಶಕ್ತಿಯ ಪ್ರತೀಕ. ನಮ್ಮ ಆಯುರ್ವೇದದಲ್ಲಿ ವೀರ್ಯವರ್ಧಕ ಆಹಾರಗಳ ಮಹತ್ವವನ್ನು ವಿವರಿಸಲಾಗಿದೆ. ವೀರ್ಯವು ದೈಹಿಕ ಶಕ್ತಿಯೊಂದಿಗೆ ಶೌರ್ಯ, ಧೈರ್ಯ, ಆಯಸ್ಸು, ಆರೋಗ್ಯ, ಜ್ಞಾನ ಇವುಗಳಿಗೂ ಮೂಲವಾಗಿದೆ. ಇದನ್ನು ಹೆಚ್ಚಿಸಲು ನಿರ್ದಿಷ್ಟ ಆಹಾರಗಳ ಸೇವನೆ ಮಹತ್ವದ್ದಾಗಿದೆ. ವೀರ್ಯವರ್ಧಕ ಹಣ್ಣುಗಳು: ಬಾಳೆಹಣ್ಣು, ಪಪ್ಪಾಯ, ದಾಳಿಂಬೆ, ಸಪೋಟ, ಸೀತಾಫಲ, ಲೀಚಿ, ಡ್ರಾಗನ್ ಫ್ರೂಟ್, ಮೋಸಂಬಿ, ಪೈನಾಪಲ್, ದ್ರಾಕ್ಷಿ, ಕಲ್ಲಂಗಡಿ, ಕರ್ಬೂಜ ಇವುಗಳು ಶಕ್ತಿದಾಯಕ ಮತ್ತು ವೀರ್ಯವರ್ಧಕ ಗುಣಗಳನ್ನು ಹೊಂದಿವೆ. ವೀರ್ಯವರ್ಧಕ ಸೊಪ್ಪುಗಳು: ನುಗ್ಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕನ್ನೆ ಸೊಪ್ಪು, ಬಸಳೆ ಸೊಪ್ಪು, ದಂಟಿನ ಸೊಪ್ಪು, ಕಾಸಿ ಸೊಪ್ಪು, ಚಿಲ್ಕರವೆ ಸೊಪ್ಪು ಇವುಗಳು ಶಕ್ತಿದಾಯಕ ಹಾಗೂ ಆರೋಗ್ಯವನ್ನು ಉತ್ತಮಗೊಳಿಸುತ್ತವೆ. ವೀರ್ಯವರ್ಧಕ ತರಕಾರಿಗಳು. ತರಕಾರಿಗಳಲ್ಲಿ ಬೂದು ಕುಂಬಳಕಾಯಿ, ಸೋರೆಕಾಯಿ, ಸೌತೆಕಾಯಿ, ಟೊಮೆಟೊ, ಬೆಟ್ಟದ ನೆಲ್ಲಿಕಾಯಿ, ಹೀರೆಕಾಯಿ, ಪಡವಲಕಾಯಿ, ಕುಂಬಳಕಾಯಿ ಇವೆಲ್ಲವೂ ಉತ್ತಮ ವೀರ್ಯವರ್ಧಕ ಗುಣಗಳನ್ನು ಹೊಂದಿವೆ. ಬೆಟ್ಟದ ನೆಲ್ಲಿಕಾಯಿ ವಿಶೇಷವಾಗಿ ಸಂಜೀವಿನಿಯಂತೆ ಕೆಲಸ ಮಾಡುತ್ತದೆ. ಇದನ್ನು ಮನೆಮದ್ದಾಗಿಯೂ ಬಳಸಬಹುದು. ವೀರ್ಯವರ್ಧಕ ಡ್ರೈ ಫ್ರೂಟ್ಸ್: ಖರ್ಜೂರ, ಬಾದಾಮಿ, ಅಕ್ರೋಟ್, ವಾಲ್ನಟ್, ಅಂಜೀರ ಇವುಗಳನ್ನು ನೆನೆಸಿ ಸೇವನೆ ಮಾಡಿದರೆ ಉತ್ತಮ ಪರಿಣಾಮ ಬೀರುತ್ತದೆ. ಧಾನ್ಯಗಳು: ಹುರುಳಿಕಾಳು, ಹೆಸರುಕಾಳು, ಉದ್ದಿನಕಾಳು, ಕಡಲೆ ಇವುಗಳು ಶರೀರ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಇವುಗಳನ್ನು ಮೊಳಕೆ ಇಡಿಸಿ ಸೇವನೆ ಮಾಡಿದರೆ ಉತ್ತಮ ಫಲಿತಾಂಶ ದೊರಕುತ್ತದೆ. ಹೈನುಗಾರಿಕೆ ಪದಾರ್ಥಗಳು: ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಇವುಗಳು ವೀರ್ಯವರ್ಧಕ ಗುಣ ಹೊಂದಿವೆ. ನಾಟಿ ಹಸುವಿನ ಹಾಲು ಹೆಚ್ಚಾಗಿ ಉಪಯುಕ್ತವಾಗಿದೆ. ಸೇವನೆಯಲ್ಲಿ ಎಚ್ಚರಿಕೆ. ಈ ಆಹಾರಗಳನ್ನು ಋತುಮಾನಕ್ಕೆ ತಕ್ಕಂತೆ ನಿಯಮಿತವಾಗಿ ಸೇವಿಸಬೇಕು. ಆದರೆ ಅತಿಯಾಗಿ ಸೇವಿಸಿದರೆ ಅತಿ ಅಮೃತವೂ ವಿಷವಾಗುತ್ತದೆ. ಶರೀರದ ಪ್ರಕೃತಿ ಮತ್ತು ಜೀರ್ಣಶಕ್ತಿಗೆ ಅನುಗುಣವಾಗಿ ಸೇವಿಸುವುದು ಮುಖ್ಯ. ಆಹಾರ ಪದ್ಧತಿ ಮತ್ತು ಜೀವನ ಶೈಲಿ. Fast food, junk food, bakery ಪದಾರ್ಥಗಳನ್ನು ತಪ್ಪಿಸಿ ಆರೋಗ್ಯಕರ ಆಹಾರ ಪದ್ಧತಿಯನ್ನು ರೂಢಿಸಿಕೊಳ್ಳುವುದು ಮುಖ್ಯ. ಬೀಡಿ, ಸಿಗರೇಟು, ಗುಟ್ಕಾ, ತಂಬಾಕು ತ್ಯಜಿಸುವುದು ಉತ್ತಮ. ಯೋಗ, ಪ್ರಾಣಾಯಾಮ ಅಭ್ಯಾಸದಿಂದ ವೀರ್ಯ ಶಕ್ತಿ ಹೆಚ್ಚಲು ಸಹಾಯವಾಗುತ್ತದೆ.